ಟೀಕಾಕೃತ್ಪಾದರ ಕೊಡುಗೆ ಮಧ್ವ ಸಿದ್ಧಾಂತಕ್ಕೆ ಅದು ಏನಂತ ಹೇಳೋದು. ಪ್ರಾಯಃ ಟೀಕಾಕೃತ್ಪಾದರು ಇಲ್ಲದೇ ಇದ್ದಿದ್ರೆ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಹೃದಯ ಏನು, ಅವರ ಅಭಿಪ್ರಾಯ ಏನು, ಅವರು ಬರೆದ ಗ್ರಂಥಗಳಲ್ಲಿ ಏನು ರತ್ನಗಳು ಹುದುಗಿದೆ, ಅದನ್ನೆಲ್ಲ ಹೆಕ್ಕಿ ತೆಗೆಯೋದು ಹೇಗೆ, ಅದನ್ನು ತೋರಿಸಿಕೊಟ್ಟವರು ನಮ್ಮ ಜಯತೀರ್ಥರು ಅಥವಾ ಟೀಕಾರಾಯರು. ಜಯತೀರ್ಥರಿಗೆ ಟೀಕಾರಾಯರು. ಟೀಕೆ ಅಂತಂದರೆ ಸ್ಪಷ್ಟೀಕರಣ ಅಂತ. ವಿಸ್ತಾರವಾಗಿ ಹೇಳಿದ್ದನ್ನು ಸ್ವಲ್ಪ ಸಂಕೋಚ ಮಾಡೋದು, ಸಂಕೋಚವಾಗಿ ಹೇಳಿದ್ದನ್ನು ವಿಸ್ತಾರವಾಗಿ ಹೇಳೋದು, ಇನ್ನೆಲ್ಲೋ ಹೇಳಿದ್ದನ್ನು ಎಡಿಟ್ ಮಾಡಿ ಅಲ್ಲಿ ಹೇಳಿದ್ದನ್ನು ಇಲ್ಲಿ ಹೇಳಿದ್ದನ್ನು ಕೂಡಿಸೋದು, ಹೀಗೆ ಅದ್ಭುತವಾದ ಕೆಲಸವನ್ನು ಮಾಡಿದವರು ಜಯತೀರ್ಥರು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾ ಪ್ರಣಶ್ಯಂತೆ ಸಿದ್ಧ್ಯಂತಿ ಚ ಮನೋರಥಾಃ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಸ್ವಸ್ತ್ಯಸ್ತು ಅಶೇಷಸತಾಂ ಅಖಿಲ ಸನ್ಮಂಗಲಾನಿ ಭವಂತು. Madhvacharya ರ ದಿವ್ಯ ಪರಂಪರೆಯಲ್ಲಿ ಅನೇಕ ಮಹನೀಯರುಗಳು ಬಂದಿದ್ದಾರೆ. Madhvacharya ರ ಸಾಕ್ಷಾತ್ ಶಿಷ್ಯರಾಗಿ ಪದ್ಮನಾಭ ತೀರ್ಥರೇ ಮೊದಲಾದ ಯತಿಗಳು ಹಾಗೂ ಉಡುಪಿಯ ಅಷ್ಟಮಠಾಧಿಪತಿಗಳು ಆಚಾರ್ಯರಲ್ಲೇ ಅಧ್ಯಯನವನ್ನು ಮಾಡಿದಂತಹ ಮಹಾನುಭಾವರು. ಪ್ರಸಿದ್ಧರಾದವರಲ್ಲಿ ಘಟ್ಟದ ಮೇಲಿನ ಯತಿಗಳು ಅಂತ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು ಹಾಗೂ ಅಕ್ಷೋಭ್ಯ ತೀರ್ಥರು. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ತಮ್ಮ ಉತ್ತರಾಧಿಕಾರಿತ್ವವನ್ನು ಪದ್ಮನಾಭ ತೀರ್ಥರ ಹೆಗಲಿಗೆ ಹಾಕಿದರು. ಪದ್ಮನಾಭ ತೀರ್ಥರ ಮೇಲೆ ಅತ್ಯಂತ ಅತ್ಯಂತ ವಿಶ್ವಾಸ.
ಗುರುಗಳ ಸೇವೆಯನ್ನು ಆ ಮಹಾನುಭಾವರು ಅತಿ ಅದ್ಭುತವಾಗಿ ಮಾಡಿದ್ದಾರೆ. ಪದ್ಮನಾಭ ತೀರ್ಥರ ಬಗ್ಗೆ ನಮಗೆ ಸುಮಧ್ವ ವಿಜಯದಲ್ಲಿ 2 ಬಾರಿ ಉಲ್ಲೇಖ ಮಾಡಿರುವ ಮಾಹಿತಿ ಸಿಗತ್ತೆ. ಒಂದು 9ನೇ ಸರ್ಗದಲ್ಲಿ ಹಾಗೂ 15ನೇ ಸರ್ಗದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಮನಬಿಚ್ಚಿ ಅವರ ಬಗ್ಗೆ ಮಾತಾಡ್ತಾರೆ. ಬಹಳ ಅದ್ಭುತವಾಗಿ ಆಚಾರ್ಯರ ಸೇವೆಯನ್ನು ಮಾಡಿದ ಮಹಾನುಭಾವರು ಶ್ರುತ್ಯ ಮತ್ಯ ಸದಾ ಭಕ್ತ್ಯ ವಿರಕ್ತ್ಯ ನಿತ್ಯ ಸೇವೆಯ ತಸ್ಮೈ ಪ್ರಸನ್ನ ಪ್ರಾಜ್ಯೇಕ್ಷ್ಯ ಸದ್ಯೋ ವಿದ್ಯಾಂ ದದೌ ಶುಭಾಂ. ಆಚಾರ್ಯರ ಸೇವೆಯನ್ನು ತುಂಬ ಚೆನ್ನಾಗಿ ಎಲ್ಲ ರೀತಿಯಿಂದ ಮಾಡಿದ ಮೇಲೆ ತಮ್ಮ ಉತ್ತರಾಧಿಕಾರಿಗಳನ್ನಾಗಿ ಮಾಡಿಕೊಂಡರು. ಏನದು, ವಾಯುದೇವರ ಅವತಾರರಾದ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಉತ್ತರಾಧಿಕಾರಿಗಳಾಗಿ ಆ ದ್ವೈತ ಪ್ರಪಂಚದ ದ್ವೈತ ದರ್ಶನದ ಪ್ರಚಾರವನ್ನು ಪ್ರಸಾರವನ್ನು ಎಲ್ಲ ಕಡೆ ಮಾಡುವಂತಹ ಜವಾಬ್ದಾರಿಯನ್ನು ಇವರಿಗೆ ವಹಿಸಬೇಕಾದರೆ ಇನ್ನೆಷ್ಟು ಅದ್ಭುತವಾದ ಯೋಗ್ಯತೆ. ಆ ನಂತರದಲ್ಲಿ ಬಂದವರು ಕಡೆಯವರಾಗಿ ಅಕ್ಷೋಭ್ಯ ತೀರ್ಥರು. ಅಕ್ಷೋಭ್ಯ ತೀರ್ಥರ ನಂತರ ಯಾರಿಗೆ ಆಶ್ರಮವನ್ನು ಕೊಡಬೇಕು ಅಂತ ಪ್ರಶ್ನೆ ಬಂದಾಗ ದೇವರೇ ಅವರ ಸ್ವಪ್ನದಲ್ಲಿ ಸೂಚನೆಯನ್ನು ಮಾಡಿದ್ದಂತೆ. ಕುದುರೆಯ ಮೇಲೆ ಬಂದು ಕುದುರೆಯನ್ನು ಇಳಿಸಿ ತಾನು ಕುದುರೆಯಿಂದ ಇಳಿಯದೆ ಕುದುರೆಯಂತೆ ಬಾಯನ್ನ ನೀರಿಗೆ ಹಚ್ಚಿ ಕುಡಿಯುವ ವ್ಯಕ್ತಿಗೆ ನೀನು ಆಶ್ರಮವನ್ನು ಕೊಡು ಅಂತ. ತುಂಬ ಆಶ್ಚರ್ಯ ಅನ್ನಿಸ್ತು. ಆದರೂ ದೇವರು ಸೂಚನೆ ಮಾಡಿಯಾನೆ ನೋಡುವ ಅಂತ ಕಾಯ್ತಾ ಕೂತಾಗ ಹಾಗೆ ಬಂದಿದ್ದಾರೆ ಇವರು. ಜಯತೀರ್ಥರು, ಪೂರ್ವಾಶ್ರಮದ ಹೆಸರು ದೋಂಡೋರಾಯ ಅಂತ. ಕುದುರೆಯ ಮೇಲೆ ಬಂದು ಹಾಗೆ ನೀರನ್ನು ಕುಡಿದಾಗ ಅವರಂದ್ರಂತೆ ಅಕ್ಷೋಭ್ಯ ತೀರ್ಥರು, ಕಿಂ ಪಶು ಪೂರ್ವದೇಹೆ, ಹಿಂದಿನ ಜನ್ಮದಲ್ಲಿ ನೀನು ಪಶುವಾಗಿದ್ಯಾ. ನಮ್ಮ ಅನೇಕ ದಾಸರುಗಳು ಹಿರಿಯರು ಎಲ್ಲ ನಂಬಿರೋದು, ಅಪರೋಕ್ಷ ಜ್ಞಾನಿಗಳೆಲ್ಲ ಅದನ್ನು ಉಲ್ಲೇಖ ಮಾಡಿದ್ದು. ಶ್ರೀಮದಾಚಾರ್ಯರ ಕಾಲದಲ್ಲಿ ಆಚಾರ್ಯರ ಪಾಠವನ್ನು ಕೇಳಲಿಕ್ಕೆ ಇವರು ಎತ್ತಾಗಿ ಹುಟ್ಟಿ ಆಚಾರ್ಯರ ಪುಸ್ತಕಗಳನ್ನು ಹೊರೋದು, ಜೊತೆಗೆ ಪಾಠವನ್ನು ಕೇಳೋದು. ಅವರೇ ಮುಂದೆ ಅಕ್ಷೋಭ್ಯ ತೀರ್ಥರ ಕುವರರಾಗಿ, ಅಕ್ಷೋಭ್ಯ ತೀರ್ಥರ ಉತ್ತರಾಧಿಕಾರಿಗಳಾಗಿ ಜಯತೀರ್ಥರು ಅಂತ ನಾಮವನ್ನು ಪಡೆದು ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ವಿಶಿಷ್ಟವಾದ ಗ್ರಂಥ ಸೇವೆಯನ್ನು ಮಾಡಿದ್ದಕ್ಕೆ Teekacharya ರು, ಟೀಕಾರಾಯರು ಅಂತ ಒಂದು ರೀತಿಯ ಅದ್ಭುತವಾದ ಬಿರುದನ್ನು ಪಡೆದವರು ಅಂತ. ಟೀಕಾಕೃತ್ಪಾದರ ಕೊಡುಗೆ ಮಧ್ವ ಸಿದ್ಧಾಂತಕ್ಕೆ ಅದು ಏನಂತ ಹೇಳೋದು. ಪ್ರಾಯ ಟೀಕಾಕೃತ್ಪಾದರು ಇಲ್ಲದೇ ಇದ್ದಿದ್ರೆ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಹೃದಯ ಏನು, ಅವರ ಅಭಿಪ್ರಾಯ ಏನು, ಅವರು ಬರೆದ ಗ್ರಂಥಗಳಲ್ಲಿ ಏನು ರತ್ನಗಳು ಹುದುಗಿದೆ, ಅದನ್ನೆಲ್ಲ ಹೆಕ್ಕಿ ತೆಗೆಯೋದು ಹೇಗೆ, ಅದನ್ನು ತೋರಿಸಿಕೊಟ್ಟವರು ನಮ್ಮ ಜಯತೀರ್ಥರು ಅಥವಾ ಟೀಕಾರಾಯರು. ಜಯತೀರ್ಥರಿಗೆ ಟೀಕಾರಾಯರು. ಟೀಕೆ ಅಂತಂದರೆ ಸ್ಪಷ್ಟೀಕರಣ ಅಂತ. ವಿಸ್ತಾರವಾಗಿ ಹೇಳಿದ್ದನ್ನು ಸ್ವಲ್ಪ ಸಂಕೋಚ ಮಾಡೋದು, ಸಂಕೋಚವಾಗಿ ಹೇಳಿದ್ದನ್ನು ವಿಸ್ತಾರವಾಗಿ ಹೇಳೋದು, ಇನ್ನೆಲ್ಲೋ ಹೇಳಿದ್ದನ್ನು ಎಡಿಟ್ ಮಾಡಿ ಅಲ್ಲಿ ಹೇಳಿದ್ದನ್ನು ಇಲ್ಲಿ ಹೇಳಿದ್ದನ್ನು ಕೂಡಿಸೋದು, ಹೀಗೆ ಅದ್ಭುತವಾದ ಕೆಲಸವನ್ನು ಮಾಡಿದವರು ಜಯತೀರ್ಥರು. ಜಯತೀರ್ಥರ ಮುಂಚೆ ಇಬ್ಬರು ಟೀಕಾಕಾರರು ಅಂತ, ಪ್ರಾಚೀನ ಟೀಕಾಕಾರರು ಅಂತ ಅವರ ಹೆಸರು. ಒಂದು ಪದ್ಮನಾಭ ತೀರ್ಥರು, ಇನ್ನೊಂದು ತ್ರಿವಿಕ್ರಮ ಪಂಡಿತಾಚಾರ್ಯರು. ಹರಿವಾಯು ಸ್ತುತಿಯನ್ನು ನಿರ್ಮಾಣ ಮಾಡಿದ ಮಹಾನುಭಾವರು. ಪ್ರಾಯ ಮಾಧ್ವ ಪರಂಪರೆಯಲ್ಲಿ ಹರಿವಾಯು ಸ್ತುತಿ ಅಂದರೆ ಎಲ್ಲರಿಗೂ ಗೊತ್ತಿರುವಂತಹ ಒಂದು ಸ್ತೋತ್ರ, ಒಂದು ಸ್ತುತಿ. ಅವರು Madhvacharya ರ ಗ್ರಂಥಕ್ಕೆ, ಭಾಷ್ಯಕ್ಕೆ ತತ್ವಪ್ರದೀಪಿಕೆ ಎನ್ನುವ ಟೀಕೆಯನ್ನು ಬರೆದಿದ್ದಾರೆ. ಪದ್ಮನಾಭ ತೀರ್ಥರು ಸನ್ಯಾಯ ರತ್ನಾವಲಿ, ಸತರ್ಕ ದೀಪಾವಲಿ ಎನ್ನುವ ಗ್ರಂಥಗಳನ್ನು ಸುಂದರವಾಗಿ ಅನುವ್ಯಾಖ್ಯಾನ ಹಾಗೂ ಬ್ರಹ್ಮಸೂತ್ರ ಭಾಷ್ಯಗಳ ವಿವರಣೆಯ ರೂಪವಾಗಿ ಬರೆದಿದ್ದಾರೆ. ಜಯತೀರ್ಥರಿಗೆ ರೋಲ್ ಮಾಡೆಲ್ ಯಾರು ಅಂತಂದರೆ ಅವ್ರು ಹೇಳ್ತಾರೆ, ಸಪದ್ಮನಾಭ ತೀರ್ಥಾರ್ಯ ಗೋಗುಣೋಸ್ತು ದೃಶೇ ಮಮ ನ ತತ್ವಮಾರ್ಗೇ ಗಮನಂ ವಿನಾ ಯದುಪಜೀವನಂ. ಅವರೆಲ್ಲದೆ ನನಗೆ ಆಗೋದಿಲ್ಲ. ಯಾಕೆ ಆಚಾರ್ಯರ ಭಾವವನ್ನು ಅರಿತು ಬರೆದವರು ಅವರು. ಇವರು ಎತ್ತಾಗಿ ಕೇಳಿದ್ರು, ಆದರೆ ಅದನ್ನು ಬರೆಯುವ ಶೈಲಿಯನ್ನು ಏನು ಆಚಾರ್ಯರ ಅಭಿಪ್ರಾಯ ಅಂತ ತೋರಿಸಿಕೊಟ್ಟವರು ಪದ್ಮನಾಭ ತೀರ್ಥರು. ಅವರ ವಿಶೇಷವಾದ ಕರುಣೆ ನನ್ನ ಮೇಲೆ ಇದ್ದರೆ ನಾನೇನಾದರೂ ಗ್ರಂಥವನ್ನು ರಚನೆ ಮಾಡ್ತೇನೆ ಅಂತ ಪದ್ಮನಾಭ ತೀರ್ಥರ ಬಗ್ಗೆ ತಮ್ಮ ಗ್ರಂಥಗಳಲ್ಲಿ ವಿಶೇಷವಾಗಿ ಕೊಂಡಾಡ್ತಾರೆ. ಇಂತಹ ಜಯತೀರ್ಥರ ಟೀಕಾಕೃತ್ಪಾದರ ಕೊಡುಗೆ ಮಧ್ವ ಸಿದ್ಧಾಂತಕ್ಕೆ ಅಪಾರ. ಆನಂದ ತೀರ್ಥರ ಮಾತು ನಮಗೆ ಅರ್ಥ ಆಗಬೇಕಾದರೆ ಅವರ ಹೃದಯ ಏನು ಅಂತ ಅನುವ್ಯಾಖ್ಯಾನ ಅಂತ ಶ್ರೀಮದಾಚಾರ್ಯರು ಶ್ಲೋಕ ರೂಪದಲ್ಲಿ ಸೂತ್ರ ಪ್ರಸ್ಥಾನ, ಸೂತ್ರಗಳ ಮೇಲೆ ವಿವರಣೆಯನ್ನ ಮಾಡಿದ್ದಾರೆ. ಅನುವ್ಯಾಖ್ಯಾನ ಅನ್ನೋ ಗ್ರಂಥ ಅದು ಬಂದದ್ದೇ ಒಂದು ವಿಚಿತ್ರ. ಅದನ್ನು ಆಚಾರ್ಯರು ರಚನೆ ಮಾಡಿರಲಿಲ್ಲ. ತ್ರಿವಿಕ್ರಮ ಪಂಡಿತಾಚಾರ್ಯರು ಕೇಳ್ತಾರಂತೆ, ಸ್ವಾಮಿ ತಾವು ಅನೇಕ ಯುಕ್ತಿಗಳನ್ನು ಬೇರೆ ಬೇರೆ ಗ್ರಂಥಗಳಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಅದನ್ನು ತಿಳಿಸಿಕೊಟ್ಟಿದ್ದೀರಿ. ಮನೋಮಾಂದ್ಯ ತಥೋ ಗ್ರಂಥಂ ವ್ಯಕ್ತತರ್ಕ ತತಿಂ ಕುರು. ನಾವು ಅಷ್ಟು ಬುದ್ಧಿವಂತರಲ್ಲ, ದಡ್ಡರು. ಯದ್ಯಪಿ ಬಹಳ ದೊಡ್ಡ ವಿದ್ವಾಂಸರು ತ್ರಿವಿಕ್ರಮ ಪಂಡಿತಾಚಾರ್ಯರು. ಅವರ ಸೌಜನ್ಯ, ನಮಗೆ ಎಲ್ಲೆಲ್ಲೋ ಹೇಳಿರೋದನ್ನು ಹೆಕ್ಕಿ ತೆಗೆಯುವಷ್ಟು ಪುರುಸೊತ್ತಿಲ್ಲ ಮುಂದಿನ ಜನಕ್ಕೆ. ನಮ್ಮಂಥವರನ್ನು ನೋಡಿ ಅವರು ಹೇಳಿದ್ದು, ನೀವು ಎಲ್ಲ ಯುಕ್ತಿಗಳನ್ನು ಒಂದು ಕಡೆ ಮಾಡಿಕೊಟ್ಟರೆ ಒಂದು ಗ್ರಂಥ ರೂಪದಲ್ಲಿ ತುಂಬ ಅನುಕೂಲ ಆಗತ್ತೆ ಅಂದಾಗ ಸೋನು ವ್ಯಾಖ್ಯಾಂ ಸತಾಂ ಸುಧಾಂ ಅನುವ್ಯಾಖ್ಯಾನ ಅನ್ನೋ ಗ್ರಂಥವನ್ನು ಬರೆದರು. ಶ್ಲೋಕ ರೂಪದಲ್ಲಿ ಇದೆ, ಆದರೆ ಅದರ ವಿವರಣೆಯ ರೂಪದಲ್ಲಿ ಬರೆದಂತಹ ಒಂದು ಗ್ರಂಥವೇ ಗ್ರಂಥರಾಜ ಶ್ರೀಮನ್ಯಾಯಸುಧ. ಪ್ರಾಯ ಮಾಧ್ವ ಪ್ರಪಂಚದಲ್ಲಿ ಮಾಧ್ವರೆಲ್ಲರೂ ದರ್ಶನ, ದ್ವೈತ ದರ್ಶನ, ವೇದಾಂತ ದರ್ಶನವನ್ನು ನಾವು ಓದಿದ್ದೇವೆ, ಓದನ್ನು ಒಂದು ಹಂತಕ್ಕೆ ಮುಗಿಸಿದ್ದೇವೆ ಅಂತಾಗಬೇಕಾದ್ರೆ, ಗ್ರ್ಯಾಜುಯೇಷನ್ ಅಂತಾಗಬೇಕಾದ್ರೆ ನ್ಯಾಯಸುಧೆಯನ್ನು ಅಧ್ಯಯನ ಮಾಡಿದ್ದೀರಾ? ಸುಧೆಯ ಮಂಗಲ ಆಗಿದೆಯಾ? ಸುಧೆಯ ಮಂಗಲ ಅವನು ಚೆನ್ನಾಗಿ ಮಾಡಿದ್ದಾನೆ ಅಂದರೆ ಅವನಿಗೆ ದ್ವೈತ ದರ್ಶನದ ಒಂದಿಷ್ಟು ದರ್ಶನ ಆಗಿದೆ, ಪರಿಚಯ ಆಗಿದೆ ಅಂತ. ಇಂಥ ಅದ್ಭುತವಾದ ಗ್ರಂಥವನ್ನು ರಚನೆ ಮಾಡಿದ್ದು ಶ್ರೀಮದ್ ಟೀಕಾಕೃತ್ಪಾದರು. ಶ್ಲೋಕ ರೂಪದ ಆ ಗ್ರಂಥಕ್ಕೆ ಎಷ್ಟು ದೊಡ್ಡದಾದ ಸುಮಾರು 600 ಪತ್ರಗಳು. ವ್ಯಾಸರಾಜರು Jayatirtha ರ ಬಗ್ಗೆ ಒಂದು ಮಾತಂತಾರೆ, ಸಂಸ್ಕೃತದಲ್ಲೂ ಶ್ಲೋಕಗಳು, ಕನ್ನಡದಲ್ಲೂ ಅಂತಾರೆ, ಕನ್ನಡದ ಒಂದು ಕೃತಿಯಲ್ಲಿ ಅಂತಾರೆ. ಕಡುಗರ್ಜಿಪಗೆ ಸರಿಯಂತೆ ನಿಮ್ಮ ಪದ ಗಡನಯ ಕೇಳುತ್ತ ನುಡಿ ಮುಂದೋಡದೆ ಗಡಗಡ ನಡಗುತ ಮಾಯಿಗೋ ಮಾಯಿಗಳು ಅಡವಿಯಲ್ಲಡಗುವು ನಿಮ್ಮ ಭೀತಿಯಲಿ ಎದುರಾರೈ ಪ್ರಭುವೇ ಸಮನಾರೈ ಮದನ ಗೋಪಾಲನ ಪ್ರಿಯ ಜಯರಾಯ ಎದುರಾರೈ ಗುರುವೇ ಸಮನಾರೈ. ಕುಟಿಲ ಮತಗಳೆಂಬ ಚಟುಲಂಧಕಾರಕ್ಕೆ ಪಟುತರ ತತ್ವ ಪ್ರಕಾಶಿಕೆ ಎಂಬ ಚಟುಲ ತಪದಿಂದ ಖಂಡಿಸಿ ತೇಜೋತ್ಕಟದಿ ಮೆರೆದೆ ಬುಧ ಕಟಕಬ್ಜ ಮಿತ್ರ ಎದುರಾರೈ ಪ್ರಭುವೇ ಸಮನಾರೈ ಮದನ ಗೋಪಾಲನ ಪ್ರಿಯ ಜಯರಾಯ ಎದುರಾರೈ ಗುರುವೇ ಸಮನಾರೈ. ಇದು ವ್ಯಾಸರಾಜರು Jayatirtha ರ ಬಗ್ಗೆ ಮಾಡಿದ ಕೃತಿಯಲ್ಲಿ ತೆಗೆಯುವ ಉದ್ಗಾರ. ವ್ಯಾಸರಾಜರ ಒಂದು ಗ್ರಂಥ ತರ್ಕತಾಂಡವ ಅಂತ, ಅಲ್ಲಿ Jayatirtha ರ ಬಗ್ಗೆ ಅವರು ಹೇಳಿದ ಮಾತು ತುಂಬ ಅದ್ಭುತವಾಗಿದೆ. Jayatirtha ರಿಗೆ ನಮಿಸಬೇಕಾದರೆ ಒಂದು ಶ್ಲೋಕವನ್ನು ಮಾಡಿದ್ದಾರೆ. ಆನಂದ ತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಖ್ವಯ ಪ್ರದರ್ಶಿತೋ ಏನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಏನು ಕೊಡುಗೆ Jayatirtha ರದು ಅಂತಂದರೆ ಈ ಮಾತನ್ನು ಅರ್ಥ ಮಾಡಿಕೊಂಡ್ರೆ ಸಾಕು. ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅವರು ವಾಯುದೇವರ ಅವತಾರ ಮಾಡಿ ಮಧ್ವಾಚಾರ್ಯರು ಹೇಳಿದ್ದು ಹರಿರೇವ ಪರೋ ಹರಿರೇವ ಗುರುಹು ಹರಿರೇವ ಜಗತ್ ಪಿತೃಮಾತೃಗತಿ ನಿಧಿರ್ನಾರಾಯಣಾಖ್ವಯ. ನಾರಾಯಣ ಅಂದರೆ ಅವನೊಂದು ನಿಧಿ, ಶ್ರೀನಿಧಿ, ಬೆಲೆ ಕಟ್ಟಲಾಗದ ನಿಧಿ. ಆದರೆ ಅದನ್ನು ನಿಧಿ ಅನ್ನೋದನ್ನು ಸರಿಯಾಗಿ ನಮಗೆ ತೋರಿಸಿಕೊಟ್ಟವರು Jayatirtha ರು. ಇದನ್ನು ಲೌಕಿಕವಾಗಿ ನಾವು ಹೇಳುವುದಾದರೆ, ನಾವು ಎಲ್ಲೋ ಬಂಗಾರದ ಗಣಿ ಇರುವ ಊರಲ್ಲಿದ್ದೀವಿ ಅಂತ ತಿಳ್ಕೊಳ್ಳುವ. KGF ಹಟ್ಟಿಯೋ ಬಂಗಾರದ ಗಣಿ ಇರುವಂತಹ ಊರು ನಮ್ಮದು. ಅಲ್ಲಿ ಹೊಲವೋ ಮನೆಯೋ ಏನೋ ಇದೆ, ಒಂದು ಮನೆ ಇದೆ. ಪ್ರಾಯ ನಮ್ಮ ಮನೆಯ ಕೆಳಗೆ ಬಂಗಾರ ಇರಬಹುದು. ಯಾರೋ ಬಂದು ಹೇಳಿ ಹೋಗ್ತಾರೆ, ನಿಮ್ಮೂರಿನ ಪ್ರತಿಯೊಂದು ಮಣ್ಣಿನ ಕಣಗಳಲ್ಲಿ ಬಂಗಾರ ಇದೆ, ಅದು ಎಲ್ಲಿ ಸಿಕ್ಕಿಲ್ಲಲ್ಲ, ಅದನ್ನು ಅಗೆದಾಗ ತೋಡಿದಾಗ ಸಿಗತ್ತೆ ಅಂತ. ನಾವೇ ಅಗೆದರೆ ಅಥವಾ ಕೂಲಿ ಕೊಟ್ಟು ಅಗಿಸಿದರೆ ಮಣ್ಣು ಮಾತ್ರ ಸಿಗತ್ತೆ, ಇದ್ದ ಮನೆಯು ಹಾಳಾಗಿ ಹೋಗತ್ತೆ, ಇನ್ನೊಂದಿಷ್ಟು ಖರ್ಚು ಮೈ ಮೇಲೆ ಬರುತ್ತೆ. ಹಾಗಾದರೆ ಬಂಗಾರ ಅದು ಮಣ್ಣಿನಲ್ಲಿ ಹುದುಗಿದ ಬಂಗಾರ ಸಿಗೋದು ಅಂದರೆ ಆಭರಣದ ರೂಪದಲ್ಲಿ ಸಿಗೋದಿಲ್ಲ. ಅದು ಬಂಗಾರವೋ ಮಣ್ಣೋ ಅಂತ ಅದನ್ನು ರೆಕಗ್ನೈಸ್ ಮಾಡಲಿಕ್ಕೆ, ಆ ಮಣ್ಣಿನಿಂದ ಅದನ್ನು ವಿಂಗಡಣೆ ಮಾಡುವಂತಹ ಯೋಗ್ಯತೆ ನಮಗೆ ಗೊತ್ತಿರೋದಿಲ್ಲ. ಗಣಿಯಲ್ಲಿ ಕೆಲಸ ಮಾಡಿದ ಗಣಿ ತಂತ್ರಗಾರಿಕೆ ಗೊತ್ತಿದ್ದಂತಹ ಮೈನಿಂಗ್ ಎಂಜಿನಿಯರ್, ಗಣಿ ತಂತ್ರಜ್ಞ, ಗಣಿಗಾರಿಕೆಯ ತಂತ್ರಜ್ಞ, ಅವನು ಏನಾದರೂ ಈ ಮಣ್ಣನ್ನು ನೋಡಿದಾಗ, ಇಲ್ಲ ಇದರಲ್ಲಿ ಬಂಗಾರದ ಮಿಶ್ರಣ ಇದೆ, ಅದನ್ನು ಯಾವ ರೀತಿ ಸಪ್ರೇಟ್ ಮಾಡಬೇಕು, ಅದಕ್ಕೆ ಕೆಮಿಕಲ್ಸನ್ನೆಲ್ಲ ಹಾಕಿ ಇವತ್ತಿನ ಕಾಲದಲ್ಲಿ ಏನು ಮಾಡಬೇಕೋ ಅದನ್ನು ಮಾಡಿಕೊಡ್ತಾನೆ. ಹಾಗಾದರೆ ಮಣ್ಣಿನಲ್ಲಿ ಹುದುಗಿರುವ ಬಂಗಾರ ನಮ್ಮ ಕೈಗೆ ಅದು ಬಂಗಾರದ ರೂಪದಲ್ಲಿ ಬರಬೇಕಾದರೆ ಅದರದೇ ಆದಂತಹ ತಂತ್ರಜ್ಞಾನ ಗೊತ್ತಿರಬೇಕು. ಹಾಗೆ ಮಧ್ವಾಚಾರ್ಯರು ತೋರಿಸಿದ ಈ ಶ್ರೀನಿಧಿ, ಬಂಗಾರ ಅನ್ನುವ ನಿಧಿಯನ್ನು ನಾವು ಪಡೆಯಲಿಕ್ಕೆ ಅಥವಾ ಅದನ್ನು ಚೆನ್ನಾಗಿ ನಮ್ಮವರೆಗೂ ತಲುಪಿಸಿದಂತಹ ಒಬ್ಬ ಮೈನಿಂಗ್ ಇಂಜಿನಿಯರ್ ಯಾರು ಅಂತಂದರೆ ಅದು ಟೀಕಾಕೃತ್ಪಾದರು, ಅದು Jayatirtha ರು. ಇದು ತುಂಬ ದೊಡ್ಡ ಕೊಡುಗೆ. ಇಲ್ಲ ಅಂದರೆ ಮಧ್ವಾಚಾರ್ಯರ ಮಾತುಗಳು ನಮಗೆ ಅರ್ಥವೇ ಆಗ್ತಾ ಇರಲಿಲ್ಲ. 18 ಮಧ್ವಾಚಾರ್ಯರ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಬರೆದ್ಯಾರೆ. ದಶಪ್ರಕರಣಗಳು ಅಂತ ಪ್ರಕರಣ ಗ್ರಂಥಗಳಿಗೆ 10 ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಬರೆದರು, ಟೀಕೆಯನ್ನು ಮಾಡಿದರು. ಇದಾದ ಮೇಲೆ 2 ಉಪನಿಷತ್ತುಗಳಿಗೆ ಟೀಕೆಯನ್ನು ಬರೆದ್ಯಾರೆ. ಅದಲ್ಲದೆ ಸೂತ್ರ ಪ್ರಸ್ಥಾನ ಅಂತ ಬ್ರಹ್ಮಸೂತ್ರ ಭಾಷ್ಯದ ವಿವರಣೆ ರೂಪದಲ್ಲಿ ತತ್ವಪ್ರಕಾಶಿಕ ಅಂತ ಅವರ ಟೀಕೆಗೆ ಹೆಸರು. ಅನುವ್ಯಾಖ್ಯಾನದ ವಿವರಣೆಯ ರೂಪವಾದ ಶ್ರೀಮನ್ಯಾಯಸುಧೆ ಅದ್ಭುತವಾದಂತಹ ಗ್ರಂಥ. ಇವತ್ತು ಯಾವುದೇ Dvaita Vedanta ಪ್ರಪಂಚದಲ್ಲಿ ಬಹಳ ಬಹಳ ದಿಗ್ಧಂತಿ ವಿದ್ವಾಂಸರಿದ್ದಾರೆ ಅಂತಾದರೆ ಅವರೆಲ್ಲರೂ PhDಯನ್ನು ಮಾಡಿ ಅದರಲ್ಲಿ ಮುಳುಗಿ ಆ ಸುಧೆಯ ಅಮೃತವನ್ನು ಆಸ್ವಾದನೆ ಮಾಡಿ ಕುಡಿದವರು.
ಪ್ರಾಯ ಟೀಕಾಕೃತ್ಪಾದರ ಗ್ರಂಥಗಳನ್ನು ನೋಡ್ತಾ ಇದ್ರೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಇದು ಹೇಗೆ ಸಾಧ್ಯ ಆಯಿತು? ಇದು ದೇವತೆಗಳಾದರೆ ಸಾಧ್ಯ. ಆನಂದತೀರ್ಥ ಭಗವತ್ಪಾದರೇ ಅವರಲ್ಲಿ ನಿಂತು ಇದನ್ನು ಮಾಡಿಸಿದ್ದಾರೆ. ಏನು ಅವರಿಂದ ಕಲಿಯಬೇಕಾದದ್ದು ಅನೇಕ ಅಂಶಗಳು. ದಿವಾಂಶ ಸಂಭೂತರು, ಆದರೆ ಅವರ ವ್ಯವಹಾರ, ಅವರ ರೀತಿ ನೀತಿ, ಅವರ ಸೌಜನ್ಯ, ಅವರ ಸಜ್ಜನಿಕೆ, ಶ್ರೀಮನ್ಯಾಯಸುಧೆಯಂತಹ ಅದ್ಭುತವಾದ ಗ್ರಂಥವನ್ನು, ಗ್ರಂಥರಾಜವನ್ನು ನಿರ್ಮಾಣ ಮಾಡಿದ Jayatirtha ರು ಪ್ರಾರಂಭದಲ್ಲಿ ಹಾಗೂ ಕಡೆಯಲ್ಲಿ ಅವರ ವಿನಯವನ್ನು ತೋರಿಸ್ತಾರೆ. ಪ್ರಾರಂಭದಲ್ಲಿ ಅವರ ವಿನಯ ಏನು ಅಂದರೆ, ನಾನು ವ್ಯಾಕರಣದಲ್ಲಿ ಬಹಳ ದೊಡ್ಡ ವಿದ್ವಾಂಸನೇನಲ್ಲ, ಅಥವಾ ನ್ಯಾಯದಲ್ಲಿ ಅಲ್ಲ, ಅಲ್ಲೇ ಅಲ್ಲ ಅನ್ನುವಂತೆ ಅರ್ಥ ಇದೆ. ಹಾಗಲ್ಲ, ಯಾಕೆಂದರೆ ಪ್ರತ್ಯಕ್ಷ ಬಾಧ ಅಂತ ಕರೀತಾರೆ, ಪ್ರತ್ಯಕ್ಷ ವಿರೋಧ ಉಂಟು. ನ ಶಬ್ದಾಬ್ದವು ಗಾಢಾಹ, ನಾ ಶಬ್ದಶಾಸ್ತ್ರದಲ್ಲಿ ಏನು ಬಹಳ ಔನ್ನತ್ಯವನ್ನು ಪಡೆದಿಲ್ಲ, ಇಲ್ಲ ಚೆನ್ನಾಗಿ ಅದೆಲ್ಲ ಪ್ರತಿಪಾದನೆ ಮಾಡಿದಿರಲ್ಲ. ಅದಕ್ಕೆ ಒಬ್ಬ ಹಿರಿಯರು ಹೀಗೆ ಅರ್ಥವನ್ನು ಹೇಳ್ತಾ ಇದ್ರು, ನನಗೆ ಏನಾದರೂ ಲೋಕದಲ್ಲಿ ಮರ್ಯಾದೆ ಕೊಡ್ತೀರಿ ಅನ್ನೋದಾದರೆ, ನನ್ನನ್ನು ರೆಕಗ್ನೈಸ್ ಮಾಡ್ತೀರಿ ಅನ್ನೋದಾದರೆ, Jayatirtha ರಿಗೆ ವ್ಯಾಕರಣ ತುಂಬ ಚೆನ್ನಾಗಿ ಗೊತ್ತಿತ್ತು, Jayatirtha ರಿಗೆ ನ್ಯಾಯಶಾಸ್ತ್ರ ತುಂಬ ಚೆನ್ನಾಗಿ ಗೊತ್ತಿತ್ತು, ಇದ್ಯಾವುದೂ ಕಾರಣ ಅಲ್ಲ. ಮತ್ತೇನು ನೀವು ಇಷ್ಟು ಬೆಳೀಲಿಕ್ಕೆ? ಮುಂದೆ ಬಂದಂತಹ ವಿದ್ಯಾಧಿರಾಜರಿಂದ ಆರಂಭ ಮಾಡಿಕೊಂಡು ಶ್ರೀಪಾದರಾಜರು, ವ್ಯಾಸರಾಜರು, ರಘುತ್ತಮರು, ವಾದಿರಾಜರು, ಒಬ್ಬರ ಇಬ್ಬರ ಮುಂದೆ ಬಂದಂತಹ ಇವತ್ತಿನವರೆಗೂ ಇರುವ ಎಲ್ಲ ಯತಿಗಳು, ಎಲ್ಲ ವಿದ್ವಾಂಸರು ಸುಧಾದಿ ಗ್ರಂಥಗಳನ್ನು ಪಾಠವನ್ನು ಹೇಳಿದ ಮೇಲೆ ನಾವು ಕೃತಕೃತ್ಯರಾದವಿ ಅಂತ ಅಂದುಕೊಳ್ಳುವಂತಹ ಅದ್ಭುತವಾದ ಗ್ರಂಥದ ಹೊರೆಯನ್ನು ನೀವು ಜಗತ್ತಿಗೆ ನೀಡಿದರಲ್ಲ, ಇದರ ಹಿಂದಿರುವಂತಹ ಅದ್ಭುತವಾದ ಆ ಒಂದು ಫೋರ್ಸ್ ಅಥವಾ ಎನರ್ಜಿ ಯಾವುದದು? ಪರಂ ಶ್ರೀಮತ್ ಪೂರ್ಣ ಪ್ರಮತಿ ಗುರು ಕಾರುಣ್ಯ ಸರಣೀಂ ಪ್ರಪನ್ನ ಮಾನ್ಯಾಸ್ಮಃ ಕಿಮಪಿ ಚ ವದಂತೋಪಿ ಮಹತಾಂ. ಆನಂದತೀರ್ಥರ ಭಗವತ್ಪಾದಾಚಾರ್ಯರು ಅದು ಮೈನ್ ಸ್ವಿಚ್. ಅವರ ಕರುಣೆ, ಅವರ ಕೃಪಾದೃಷ್ಟಿ ನನ್ನ ಮೇಲೆ ಬಿದ್ದದ್ದರಿಂದ ಈ ಯೋಗ್ಯತೆ ನನಗೆ ಬಂದದ್ದೇ ವಿನಃ ಸರ್ವಥಾ ಈ ಯೋಗ್ಯತೆ ನನ್ನದಲ್ಲ, ಅದು ಆನಂದತೀರ್ಥ ಭಗವತ್ಪಾದರ ಕೃಪಾದೃಷ್ಟಿ ಅಂತ ಹೇಳುವ ಅದ್ಭುತ ಸೌಜನ್ಯ. ಶ್ರೀಮನ್ಯಾಯಸುಧೆಯನ್ನ ಕಡೆಯಲ್ಲಿ ಮುಗಿಸ್ಬೇಕಾರಂತಾರೆ, ಏನಾದರೂ ಎಡವಿರಬಹುದು ಭಕ್ತಿಯ ಭರಾಟೆಯಲ್ಲಿ ನಾನು ಚಾಪಲ್ಯದಿಂದಾಗಲಿ ಮಾತ್ಸರ್ಯದಿಂದಲಾಗಲಿ ನಾನು ಗ್ರಂಥ ರಚನೆ ಮಾಡಿದ್ದಲ್ಲ. ನಮಾತ್ಸರ್ಯ ವೇಷಾತ್ ನಚ ಚಪಲತಾ ದೋಷವಶತಃ ಪರಂ ಶ್ರದ್ಧಾಜಾಡ್ಯಾತ್. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಆ ಗ್ರಂಥಗಳಲ್ಲಿ ಇದ್ದ ಶ್ರದ್ಧೆ ನನ್ನಿಂದ ಈ ರೀತಿಯಾದ ಕೆಲಸವನ್ನು ಮಾಡಿಸಿದೆ. ಏನಾದರೂ ಅದರಲ್ಲಿ ಚೂರೋ ಪಾರೋ ಲೋಪದೋಷಗಳಿದ್ರೆ ಮನ್ನಿಸಬೇಕು ಅಂತಾರೆ. ಯಾರು ಮನ್ನಿಸೋರು? ಟೀಕಾಕೃತ್ಪಾದರು ತಪ್ಪೇ ಬರೆದಿಲ್ಲ.
ಅಥವಾ ಅವರನ್ನು ಮನ್ನಿಸುವ ಅರ್ಹತೆ ಯಾರಿಗೆ ಉಂಟು? ಅಂಥ ದೊಡ್ಡ ವ್ಯಕ್ತಿತ್ವ Jayatirtha ರದು. ಆಚಾರ್ಯರ ಗ್ರಂಥಗಳಿಗೆ ಅವರೇನಾದರೂ ಬಂದು ಟೀಕೆಯನ್ನು ರಚನೆ ಮಾಡಿರಲಿಲ್ಲ ಅಂದರೆ ತುಂಬ ತುಂಬ ನಾವು ಮಧ್ವರನ್ನು ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಮಧ್ವಾಚಾರ್ಯರು ದೊಡ್ಡವರು ದೊಡ್ಡವರು ಅನ್ಬೋದಾಗಿತ್ತೇ ವಿನಃ ಇವತ್ತು ಆ ಮಧ್ವಾಚಾರ್ಯರ ದೊಡ್ಡಸ್ತಿಗೆ ಅವರು ಬರೆದಂತಹ ಚ ಅಪಿ ತು ಅನ್ನುವ ಒಂದೊಂದೇ ಅಕ್ಷರಗಳಿಗೂ ಅದ್ಭುತವಾದ ವಿವರಣೆಯನ್ನು ಕೊಡ್ತಾರೆ. ಇದು ಶ್ರೀಮದಾಚಾರ್ಯರ ಅಭಿಪ್ರಾಯ, ಇದು ಶ್ರೀಮದಾಚಾರ್ಯರ ಅಭಿಪ್ರಾಯ. ಇದಲ್ಲದೆ ಪರಮತಗಳ ಬಗ್ಗೆ ಬಹಳ ಸುಂದರವಾಗಿ ವಿಮರ್ಶೆಯನ್ನು ಮಾಡ್ತಾರೆ. ಈ ವಿಮರ್ಶೆಯನ್ನು ಮಾಡಬೇಕಾದರೆ ಪರಮತಗಳಲ್ಲಿ ಇರುವಂತಹ ದೋಷಗಳನ್ನು ಹೇಳಬೇಕಾದರೆ ಆ ಹೊತ್ತಿಗೆಗಳು ಸಿಗಬೇಕಲ್ಲ, ಪುಸ್ತಕಗಳು. ಇವತ್ತು ನಮಗೆ ಗ್ಲೋಬಲೈಸ್ ಆಗಿದೆ, ಕಂಪ್ಯೂಟರ್ಸ್ ಇದೆ, ಒಂದು ಯಾವುದಾದ್ರೂ ಬಟನನ್ನು ಒತ್ತಿದರೆ ಇಡೀ ಪ್ರಪಂಚವೇ ನಮ್ಮ ಮುಂದೆ ಬಂದು ನಿಲ್ಲತ್ತೆ. ಗೂಗಲ್, ನೀವು ಏನು ಕೇಳ್ತೀರೋ ಎಲ್ಲವೂ ಬಂದು ನಿಲ್ಲತ್ತೆ. ಅವತ್ತಿನ ಕಾಲದಲ್ಲಿ ನೋ ಕಮ್ಯುನಿಕೇಷನ್. ಯಾರಾದರೂ ಒಬ್ಬ ವಿದ್ವಾಂಸನನ್ನು ನಾನು ಕೇಳುವ ಅಂತಂದರೆ ಫೋನ, ಲೈಟ ಏನೂ ಇಲ್ಲ. Jayatirtha ರು ಗ್ರಂಥಗಳನ್ನು ಬರೆದದ್ದನ್ನು ಕೇಳಿದರೆ ಇಷ್ಟು ಆಶ್ಚರ್ಯ, ಇಷ್ಟು ಆನಂದ, ನಂಬಲಿಕ್ಕೆ ಅಸಾಧ್ಯ. ಯಾರನಾಳಾದ ವಾಸಹ, ಯರಗೋಳದ ಗುಹೆಯಲ್ಲಿ ಕುಳಿತಿದ್ದು, ಲೈಟ್ ಇಲ್ಲ, ಯಾವ ತರಹದ ಫೆಸಿಲಿಟಿ ಇಲ್ಲ, ಪೇಪರ್ ಇಲ್ಲ, ಪೆನ್ ಇಲ್ಲ. ದುರ್ಗಾದೇವಿ ಕೊಟ್ಟಂತಹ ಒಂದು ಘಂಟ, ಘಂಟ ಅಂದರೆ ಲೇಖನದ ಒಂದು ಸಾಧನ, ಅದನ್ನು ತಾಡವಾಲಿಗಳ ಮೇಲೆ ಬರಿಬೇಕು. ಪ್ರಿಸರ್ವೇಷನ್ ಎಷ್ಟು ಕಷ್ಟ, ಏನೋ ಸಣ್ಣ ಒಂದು ಉಪನ್ಯಾಸಕ್ಕೆ ನೋಟ್ ಮಾಡಬೇಕಾದ್ರೆ ಎಷ್ಟು ಕಷ್ಟ, ಹತ್ತಾರು ತಾಸು ಪ್ರಯತ್ನ ಪಡ್ತೇವೆ. ಮುಂದೆ ಬಂದಂತಹ ಎಲ್ಲ ಮಹಾನುಭಾವರು ತಲೆಯ ಮೇಲೆ ಇಟ್ಟು ಕುಣಿಯುವಂತಹ ಅದ್ಭುತವಾದ ಟೀಕೆಯನ್ನು ರಚನೆ ಮಾಡಬೇಕಾದ್ರೆ ಎಂತಹ ಜವಾಬ್ದಾರಿ. ಪರಮತಗಳಲ್ಲಿ ಹೇಳಿದ ಅನೇಕ ವಿಷಯಗಳನ್ನು ಇವರು ಹೇಗೆ ಕಲೆಕ್ಟ್ ಮಾಡಿದರು, ನಾಸ್ತಿಕ ದರ್ಶನದ್ದಾಗಲಿ, ಬೌದ್ಧ, ಜೈನ ಈ ದರ್ಶನಗಳಲ್ಲಿ ಹೇಳಿರುವಂತಹ ವಿಷಯಗಳು ಅಲ್ಲಲ್ಲಲ್ಲೇ ಅತಿ ಸುಂದರವಾಗಿ ವಿವರಣೆಯನ್ನು ಕೊಡ್ತಾರೆ. ಮೀಮಾಂಸಕರು ಹೇಳಿದ ಮಾತುಗಳನ್ನು, ಅದರಲ್ಲಿ ಮೀಮಾಂಸಕರಲ್ಲಿ ಪ್ರಾಭಾಕರರು, ಭಾಟ್ಟರು ಅವರು ಹೇಳಿದ ಮಾತುಗಳನ್ನು ಪ್ರಾಯ ಎಲ್ಲ ವಿದ್ವಾಂಸರು ತುಂಬ ಆನಂದ ಪಡುವಂಥದ್ದು ಅಂತಂದರೆ ಎಲ್ಲ ಗ್ರಂಥಗಳಲ್ಲೂ ಈ ತರಹದ ಅದ್ಭುತತೆ ಇದೆ Jayatirtha ರದು. ಒಂದು ಸಣ್ಣ ಮಾತುಗಳಿಗೆ ಅವರು ಕೊಡುವ ವಿವರಣೆ 20-25 ಅರ್ಥಗಳನ್ನು, ಭ್ರಮೆಯ ಬಗ್ಗೆ ಒಂದು ಸುಂದರವಾದ ಚಿಂತನೆಯನ್ನು ಪಂಚಾಖ್ಯಾತಿವಾದ ಅಂತ ಶ್ರೀಮನ್ಯಾಯಸುಧೆಯ ಜಿಜ್ಞಾಸಾಧಿಕರಣದಲ್ಲಿ ಮಾಡಿದ್ದಾರೆ. ಅದರಲ್ಲಿ ಯಾರ್ಯಾರು ಭ್ರಮೆಯ ಬಗ್ಗೆ ಏನೇನು ಹೇಳಿದ್ದಾರೆ ಅಂತ ಏನದು ಅದ್ಭುತವಾದ ಒಂದು ಒಂದೊಂದಕ್ಕೆ ಒಂದೊಂದು PhD ಅಂತ ಇವತ್ತಿನ ಕಾಲದಲ್ಲಾದರೆ ಸಿಕ್ಕಿರೋದು ಏನು, ಅಷ್ಟು ಅದ್ಭುತವಾದಂತಹ ಕೊಡುಗೆಯನ್ನು ಕೊಡೋದಲ್ಲದೆ ತುಂಬ ಸರಳವಾದ ಶೈಲಿಯಲ್ಲಿ ಆಚಾರ್ಯರ ಬ್ರಹ್ಮಸೂತ್ರದ ಬ್ರಹ್ಮಸೂತ್ರ ಭಾಷ್ಯದ ಅರ್ಥ ವಿವರಣೆಯನ್ನು ಮಾಡಿಕೊಟ್ಟಾರೆ. ಇದು Jayatirtha ರ ತುಂಬ ದೊಡ್ಡ ಕೊಡುಗೆ. ಪೂರ್ವಪಕ್ಷ ಏನು, ಸಿದ್ಧಾಂತ ಏನು, ಇಲ್ಲಿ ಬಂದ ಡೌಟ್ ಏನು, ಡೌಟಿಗೆ ಪರಿಹಾರ ಏನು, ಇದು ಅನ್ಯಾದರ್ಶ. ಇದು Jayatirtha ರು ಕೊಟ್ಟದ್ದು ಪ್ರಾಯ ನಾವಿನ್ನೆಲ್ಲೂ ಎಲ್ಲೂ ಅದನ್ನು ಪಡೀಲಿಕ್ಕೆ ಆಗುವುದಿಲ್ಲ. ಆದರೆ ಅಷ್ಟು ಸುಲಭವಾದ Jayatirtha ರ ಗ್ರಂಥ ಅವರ ನಮ್ಮ ಮೇಲೆ ಕರುಣೆಯಿಂದ ಸುಲಭ ಮಾಡಿಕೊಟ್ಟಿದ್ದಾರೆ. ಒಂದು, ಅವರ ಅನುಗ್ರಹ ಇದ್ದರೆ ತುಂಬ ಸುಲಭ ಅಂತೆ. ಮಧ್ವರ Jayatirtha ರ ಅನುಗ್ರಹ ಬೇಕಂತೆ. ಬಾಲಸಂಗಮಪಿ ಬೋಧಯದ್ಭೃಶಂ ದುರ್ನಿರೂಪವಚನಂಚ ಪಂಡಿತೈಃ ಅಪ್ರಮೇಯ ಹೃದಯಂ ಪ್ರಸಾದವ ಸೌಮ್ಯಕಾಂತಿ ಚ ವಿಪಕ್ಷಭೀಷಣಂ. ಬಾಲಸಂಗಮಪಿ ಬೋಧಯದ್ಭೃಶಂ, ಬಾಲಕರಿಗೂ ಇವರ ಗ್ರಂಥಗಳು ಸುಲಭವಾಗಿ ಅರ್ಥ ಆಗತ್ತೆ. ಆದರೆ ದೇವರ ಅನುಗ್ರಹ, ವಾಯುದೇವರ ಅನುಗ್ರಹ, ಇವರ ಯಾರ ಅನುಗ್ರಹ ಇಲ್ಲ ಅಂತಾದರೆ ಮಹಾವಿದ್ವಾಂಸರಿಗೂ ಅದು ಅರ್ಥ ಮಾಡಿಕೊಳ್ಳಲಿಕ್ಕಾಗೋದಿಲ್ಲ, ತಲೆ ಕೆರ್ಕೊಳ್ತಾ ಕೂತ್ಕೋಬೇಕಂತ. ಹಾಗಾಗಿ Jayatirtha ರ ಗ್ರಂಥಗಳು ಅಂದರೆ ಒಂದು ವೇಳೆ ಇರಲಿಲ್ಲ ಟೀಕೆಗಳು ಅಂದರೆ Madhvacharya ಗ್ರಂಥಗಳನ್ನು ತಲೆ ಕೆರ್ಕೊಂಡೇ ನೋಡಬೇಕಾಗಿತ್ತೇನೋ ಅರ್ಥ ಆಗ್ತಾ ಇಲ್ಲ ಅಂತ. ತಿಳಿ ತಿಳಿಯಾಗಿ ಬಿಡಿಸಿ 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 ಇದು ಶ್ರೀಮದಾಚಾರ್ಯರ ಅಭಿಪ್ರಾಯ, ಇದು ಪರಕೀಯರ ಅಭಿಪ್ರಾಯ, ಏನದು ಅದನ್ನು ನಿಜವಾಗ್ಲೂ ಅದರ ಆಳ ಅಂತ್ಯವನ್ನು ನೋಡಬೇಕು ಅಂದರೆ ವ್ಯಾಸರಾಜರು ಯಾವ ಬ್ರಹ್ಮಸೂತ್ರ ಭಾಷ್ಯಕ್ಕೆ ಭಾಷ್ಯವನ್ನು ಆಚಾರ್ಯರು ತತ್ವಪ್ರಕಾಶಿಕ ರೂಪದಲ್ಲಿ ಟೀಕಾಕೃತ್ತಾದರು ರಚನೆ ಮಾಡಿದರು, ಅದರ ವಿವರಣೆಯನ್ನು ತಾತ್ಪರ್ಯ ಚಂದ್ರಿಕೆ ಅಂತ ಅದ್ಭುತವಾದ ಗ್ರಂಥವನ್ನು Vyasatirtha ರು ಬರೆದುಕೊಟ್ರು ವ್ಯಾಸರಾಜರು. ಏನು Jayatirtha ರ ಗಾಂಭೀರ್ಯ, Jayatirtha ರ ಆಳ, ಅದು ವ್ಯಾಸರಾಜರು ಅರಿತಿದ್ದರು. ಅವರ ಬಾಯಲ್ಲೇ ಕೇಳಬೇಕು. ಅದಕ್ಕೆ ಅವರು ತೆಗೆದ ಉದ್ಗಾರ, ಮಿಥ್ಯಾ ಸಿದ್ಧಾಂತ ದುರ್ಧ್ವಾಂತ ವಿಧ್ವಂಸನ ವಿಚಕ್ಷಣ ಜಯತೀರ್ಥಾಖ್ಯ ತರಣಿರ್ಭಾಸತಾಂನೋ ಹೃದಂಬರೆ. ನನ್ನ ಹೃದಯಾಕಾಶದಲ್ಲಿ Jayatirtha ರು ಎಂಬುವ ಸೂರ್ಯ ಉದಯಿಸಲಿ. ಯಾವುದಾದರೂ ಪರಕೀಯರ ವಿಚಾರಗಳಲ್ಲಿ ತಪ್ಪಿದೆ ಅಂತ ಗೊತ್ತಾಗಬೇಕಲ್ಲ, ಅದು Jayatirtha ರ ಅನುಗ್ರಹ ಇದ್ರೆ ಗೊತ್ತಾಗೋದು, ಇಲ್ಲಾಂದರೆ ಅದು ಗೊತ್ತಾಗೋದಿಲ್ಲ. ಅದನ್ನು ಸರಿಯಾಗಿ ಆ ಕತ್ತಲನ್ನು ಹೊಡೆದಟ್ಟಿ ಬೆಳಕಿನ ಕಡೆ ಕೊಂಡೊಯ್ಯುವವರು ನೀವು ಅಂತ ವ್ಯಾಸರಾಜರು ಉದ್ಗಾರವನ್ನು ತೆಗಿತಾರೆ. ಆಚಾರ್ಯರ ಗ್ರಂಥಗಳಿಗೆ ವ್ಯಾಖ್ಯಾನ ಮಾಡುವುದರ ಜೊತೆ ತಾವು ಮೂರು ಗ್ರಂಥಗಳನ್ನು ರಚನೆ ಮಾಡ್ಯಾರೆ. ನಮಗೆ ನಿಮಗೆ ನಿತ್ಯದಲ್ಲಿ ತುಂಬ ಉಪಯೋಗ ಬೀಳುವ ಗ್ರಂಥ ಅಂದರೆ ಪದ್ಯಮಾಲ ಅಂತ. ದೇವರ ಪೂಜೆಯನ್ನು ಹೇಗೆ ಮಾಡಬೇಕು ಶ್ಲೋಕ ರೂಪದಲ್ಲಿ ಬರೆದ್ಯಾರೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಒಮ್ಮೆ ಅದನ್ನು ಪಾಠ ಕೇಳಲೇಬೇಕಾದ ಗ್ರಂಥ. ಪ್ರಾಯ ನಾವು Jayatirtha ರು ದೊಡ್ಡೋರು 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 ಇಷ್ಟೇ ಅಂತೇವೆ.
ಎಲ್ಲರಿಗೂ ಎಲ್ಲ ಗ್ರಂಥಗಳನ್ನು ಅಧ್ಯಯನ ಮಾಡುವಂತಹ ಸೌಭಾಗ್ಯವೋ ಸೌಕರ್ಯವೋ ಅನುಕೂಲತೆಯೋ ಬೌದ್ಧಿಕವಾದ ಎತ್ತರವೋ ಇರೋದಿಲ್ಲ, ಆಯಿತು. ಆದರೆ ನಾವು ನಿತ್ಯ ದೇವರ ಪೂಜೆಯನ್ನಂತೂ ಮಾಡಲೇಬೇಕಲ್ವಾ? ಆ ದೇವರ ಪೂಜೆಯನ್ನು ಹೇಗೆ ಮಾಡಬೇಕು, ಅದಕ್ಕೆ ಬಳಸುವ ಹೂವು ಹೇಗಿರಬೇಕು, ನೀರನ್ನು ಹೇಗೆ ತರಬೇಕು, ಕಲಶ ಪೂಜೆ ಹೇಗೆ ಮಾಡಬೇಕು, ಕಲಶಗಳು ಎಷ್ಟು, ಏನು Jayatirtha ರು ಪದ್ಯಮಾಲ ಅನುಸಾರಿಯಾಗಿ ನಾವು ಪೂಜೆಯನ್ನು ಮಾಡ್ತಾ ಇದ್ದೇವೆ. ಆ ಪದ್ಯಮಾಲದ ಬಗ್ಗೆ ಬಹಳ ಅದ್ಭುತವಾಗಿ ಪದ್ಯಮಾಲದಲ್ಲಿ ದೇವರ ಪೂಜಾದಿಗಳ ಬಗ್ಗೆ ತುಂಬ ಚೆನ್ನಾಗಿ ನಿರೂಪಣೆ ಮಾಡಿಕೊಟ್ಟಿದ್ದಾರೆ. ಆ Jayatirtha ರು ಪದ್ಯಮಾಲವನ್ನು ಮಾಡಿಕೊಟ್ಟು ಕಡೆಗೊಂದು ಮಾತು ಹೇಳ್ತಾರೆ, ಒಂದು ವೇಳೆ ಅನಾರೋಗ್ಯದಿಂದಲೋ ಅಥವಾ ಇನ್ನೇನೋ ಸಮಸ್ಯೆಗಳಿಂದಲೋ ಪೂಜೆಯನ್ನು ಮಾಡಲಿಕ್ಕಾಗಿಲ್ಲ ಅಂದರೆ ಪದ್ಯಮಾಲ ಪಠನೆಯನ್ನು ಮಾಡಿದರೆ ಪೂಜೆಯನ್ನು ಮಾಡಿದ ಫಲಕ್ಕೆ ಆ ಪಠನೆ ಮಾಡಿದವನು ಗುರಿಯಾಗ್ತಾನೆ. ದೇವರ ಪೂಜೆಗೆ ಆಲ್ಟರ್ನೇಟ್ ಆಗುವಷ್ಟು ಅದ್ಭುತವಾದ ಗ್ರಂಥ ಶ್ರೀಮದ್ ಟೀಕಾಕೃತ್ಪಾದರದು. ಹಾಗಾಗಿ ಎಲ್ಲರಿಗೂ ಎಟಕುವ, ಎಲ್ಲರೂ ಮುಟ್ಟುವ ಗ್ರಂಥಗಳನ್ನು ರಚನೆ ಮಾಡಿದರು. ಪವಾಡಗಳು ತೋರಿಸಿದ್ದು ತುಂಬ ಕಡಿಮೆ, ಆದರೆ ಇಷ್ಟು ಗ್ರಂಥಗಳನ್ನು ಬರೆದದ್ದೇ ಪವಾಡ ಅಂತಾರೆ. ಅವರಿಗಿದ್ದ ಅನುಕೂಲತೆಗಳಲ್ಲಿ ಇಷ್ಟು ಗ್ರಂಥಗಳನ್ನು, ಅದು ಅವರು ಇದ್ದದ್ದು ತುಂಬ ಕಡಿಮೆ ದಿವಸ. ಒಬ್ಬ ಮಧ್ವ ಸಿದ್ಧಾಂತದಲ್ಲಿ ಬಂದ ಬ್ರಿಲಿಯಂಟ್ ಸ್ಟೂಡೆಂಟ್ ಅನ್ನುವವನು ಏನಾದರೂ ಒಂದಿಷ್ಟು ಟೀಕಾ ಗ್ರಂಥಗಳನ್ನು, ಎಲ್ಲ ಅಲ್ಲ, ಎಲ್ಲವನ್ನ ಆರಂಭದಿಂದ ಕಡೆಯವರೆಗೂ ಅಲ್ಲ, ಸ್ವಲ್ಪ ತಿಳಿದುಕೊಳ್ಳಬೇಕಾದರೆ ಅವನಿಗೆ 12-13 ವರ್ಷ ಬೇಕು, 15 ವರ್ಷದ ತನಕ ಹೋಗತ್ತೆ. ಅಂಥದ್ದು ಇವರು 15-16 ವರ್ಷದಲ್ಲಿ ಇಂಥ ಗ್ರಂಥಗಳನ್ನು ರಚನೆ ಮಾಡಿದ್ರಲ್ಲ, ಇದೇ ಒಂದು Jayatirtha ರ ದೊಡ್ಡ ಪವಾಡ. ಮಧ್ವ ಸಿದ್ಧಾಂತಕ್ಕೆ ಅವರು ಕೊಟ್ಟ ಕೊಡುಗೆ, ಅವರು ಕೊಟ್ಟ ಕೊಡುಗೆ ತುಂಬ ಅಪಾರ. ನಾವು ತುಂಬ ಸಣ್ಣವರು ಆದದ್ದರಿಂದ ನಮ್ಮ ಯೋಗ್ಯತೆ ಎಷ್ಟೋ ಅದನ್ನು ನಿರೂಪಣೆ ಮಾಡ್ತೇವೆ. ಕಡೆಗೆ ದಾಸರಂದರು, ನೀನು ಅವರ ಗ್ರಂಥ ಓದ್ತೀಯೋ ಬಿಡ್ತೀಯೋ, ಅವ್ರ ಹೆಸರು ಹೇಳು ಸಾಕು ಅಂತ. ಜಾಯಂದು ನುಡಿಯಲು ಜಯಶೀಲನಾಗುವ, ಯಾಯಂದು ನುಡಿಯಲು ಯಮನಂಜುವ, ತೀಯಂದು ನುಡಿಯಲು ತಿಮಿರ ಪಾತಕ ಹಾನಿ, ಸಾಯಂದು ನುಡಿಯಲು ತಾಪತ್ರಯ ಪರಿಹಾರ, Teekacharya ರ ಪಾದ ಸೋಕಿದ ಕೊನೆ ಧೂಳಿ ತಾಕೀದ ಮನುಜರಿಗೆ ಅಂತ ಹೇಳ್ತಾ ಟೀಕಾಕೃತ್ಪಾದರ ಬಗ್ಗೆ ಒಂದೆರಡು ಮಾತುಗಳು. ತುಂಬ ದೊಡ್ಡವರು, ಅವರ ಬಗ್ಗೆ ಆಡುವ ಅರ್ಹತೆ ವ್ಯಾಸರಾಜಾದಿ ಪ್ರಭೃತಿಗಳಿಗೆ ಇದೆ, ನನ್ನಂಥ ಸಣ್ಣವನು ಆಡಬಾರ್ದು. ಏನೋ ವಾಕ್ಶುದ್ಧಿಗಾಗಿ ಎರಡು ಮಾತನ್ನು ಆಡಿದ್ದೇವೆ. ಎಲ್ಲ ಭಗವದ್ಭಕ್ತರು ಕೇಳಿ ಧನ್ಯರಾಗೋಣ. ಹರಯೇ ನಮಃ.